ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಾವು ನೋವು ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ವರದಿ ಆಗ್ತಾ ಇದೆ. ನೋಡಿ, ಭೂಕಂಪ ಪೀಡಿತ ರಾಷ್ಟ್ರ ಟರ್ಕಿಯ ವಾಯುವ್ಯ ಪ್ರಾಂತ್ಯದಲ್ಲಿ ಭಾನುವಾರ ಸಂಜೆ 6.1 ತೀವ್ರತೆಯ ಭೂಕಂಪ ಸಂಭವಿಸಿದ್ದು, 200 ಕಿಲೋಮೀಟರ್ ದೂರದ ಇಸ್ತಾಂಬುಲ್ ಮತ್ತು ಇಜ್ಮೀರ್ನಲ್ಲೂ ಕೂಡ ಕಂಪನದ ಅನುಭವ ಆಗಿದೆ. ಘಟನೆಯಲ್ಲಿ ಯಾವುದೇ ಸಾವು ನೋವು ಸಂಭವಿಸಿಲ್ಲ ಅಂತ ಹೇಳಲಾಗ್ತಾ ಇದೆ. ಇಲ್ಲಿನ ಬಲಿಕೇಸರ್ ಪ್ರಾಂತ್ಯದ ಸಿಂದರಗಿಯಲ್ಲಿ 11 ಕಿಲೋಮೀಟರ್ ಆಳದಲ್ಲಿ ಭೂಕಂಪದ ಕೇಂದ್ರ ಬಿಂದು ಪತ್ತೆಯಾಗಿದೆ. 4.6 ತೀವ್ರತೆಯ ಕೆಲ ಪಶ್ಚಾತ್ ಕಂಪನಗಳು ಅನುಭವವಾಗಿದೆ ಅಂತ ಮಾಹಿತಿ ನೀಡಿದ ಟರ್ಕಿಯ ವಿಪತ್ತು ಮತ್ತು ತುರ್ತು ಪರಿಸ್ಥಿತಿ ನಿರ್ವಹಣಾ ಸಂಸ್ಥೆ, ಸಂರಕ್ಷತೆಯ ದೃಷ್ಟಿಯಿಂದ ಭೂಮಿ ಕಂಪಿಸಿದ ಪರಿಣಾಮ ನೆಲಕಚ್ಚಿದ ಕಟ್ಟಡಗಳನ್ನು ಪ್ರವೇಶಿಸದಂತೆ ಸಾರ್ವಜನಿಕರಿಗೆ ಸೂಚನೆಯನ್ನು ಕೂಡ ನೀಡಲಾಗಿದೆ. ಸೊ ಯಾವುದೇ ರೀತಿಯಾದಂಥ ಸಾವು ನೋವಿನ ಸಮಸ್ಯೆ ಆಗಿಲ್ಲ, ಬಟ್ ಒಂದಷ್ಟು ಹಾನಿ ಆಗಿದೆ. ಆ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರ್ಬೋದು ಕಟ್ಟಡಗಳು ನೆಲಕ್ಕೆ ಉರುಳಿರೋದನ್ನ. ಇದು 6.1 ತೀವ್ರತೆಯಲ್ಲಿ ಭೂಮಿ ಕಂಪಿಸಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇನ್ನು.